ಅನ್ಯಾಯದ ವಿರುದ್ಧ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನನ್ನ ತಾಯಂದಿರೇ ಹಿರಿಯರೇ ಸಹೋದರ ಸಹೋದರಿಯರೇ ಯುವಕ ಮಿತ್ರರೇ ಬಂಧು ಹಿರಿಯರ ಮಲ್ಪೆ ಬಂದರು ನಾನು ಯಾವಾಗಲೂ ಹೇಳೋದು ಸಾವಿರಾರು ಲಕ್ಷಾಂತರ ಜನರಿಗೆ ಇದೊಂದು ಬಂಗಾರದ ಬಟ್ಟಲು ಎಂತಕ್ಕಂತಹ ಮಾತನ್ನು ನೋಡುತ್ತೆ ಇವತ್ತು ನನ್ನ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ ಇಲ್ಲಿ ದುಡಿಯುವವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ ಪರ ಊರಿನಿಂದ ಬಂದವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ ಸರ್ವ ಧರ್ಮ ಸರ್ವ ಜಾತಿಯವರ ಕುಟುಂಬ ಉದ್ಧಾರ ಆಗ್ಬೇಕಾದ್ರೆ ಮಲ್ಪೆಯ ಪಾಲಿಗೆ ಒಂದು ಬಂಗಾರದ ಬಟ್ಟಲು ಯಾವುದು ಅಂತ ಕೇಳಿದ್ರೆ ನಮ್ಮ ಮುಂಡತಕ್ಕಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಇಲ್ಲಿ ಮಂಗಳೂರಿನ ನವ ಬಂದರು ಏನು ನವಮಂಗಳೂರಿನ ಬಂದರು ಇಲ್ಲಿಗೆ ಬರಬೇಕಾಗಿತ್ತು ಇಲ್ಲಿ ಬರ್ತಿದ್ರೆ ಕಿಲೋಮೀಟ್ರ್ ಗಟ್ಟಲೆ ನಮ್ಮ ಭೂಮಿಯನ್ನೆಲ್ಲ ಸ್ವಾಧೀನಪಡಿಸಿ ದೊಡ್ಡ ದೊಡ್ಡ ಶಿಪ್ಗಳು ಬರ್ತಾಯಿದ್ವು ಆದರೆ ನಾನು ಎರಡು ಹೆಸರನ್ನು ಉಲ್ಲೇಖ ಮಾಡಬೇಕು ಮಲ್ಪೆ ಬಂದರಾಗಲಿಕ್ಕೆ ಕಾರಣ ದಿವಂಗತ ಡಿ ಎಫ್ ಐಗಳು ಮತ್ತು ದಿವಂಗತ ಮಲ್ಪೆ ಮಧ್ವರಾಜ್ರು ಇರ್ತಕ್ಕಂಥದ್ದನ್ನು ನೀನು ಉಲ್ಲೇಖ ಮಾಡಬೇಕಾಗ್ತದೆ ಅವರ ಒಂದು ಹೋರಾಟದ ಫಲದಿಂದ ಇಲ್ಲಿ ಇವತ್ತು ಮಲ್ಪೆ ಮೀನುಗಾರಿಕಾ ಬಂದರಾಗಿದೆ ನನ್ನನ್ನು ಸೇರಿ ಲಕ್ಷಾಂತರ ಮಂದಿಗೆ ಜೀವನಕ್ಕೆ ದಾರಿ ಕೊಟ್ಟಂತ ಒಂದು ಪವಿತ್ರವಾದ ಜಾಗ ಇದು ಎಂಬತಕ್ಕಂಥದ್ದನ್ನು ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂಥವ್ರು ಯಾರು ಅಂತ ಕೇಳಿದರೆ ನಮ್ಮ ತಾಯಂದಿರು ಮೀನುಗಾರ ಮಹಿಳೆಯರು ಮನೆಯನ್ನು ನಡೆಸುವಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ ಕಷ್ಟಪಟ್ಟು ದುಡಿಯುವಂತಹ ಒಂದು ಪ್ರವೃತ್ತಿ ಅನೇಕ ದಶಕಗಳಿಂದ ನಡ್ಸ್ಕೊಂಡು ಬಂದವರು ನಮ್ಮ ಮೀನುಗಾರ ಮಹಿಳೆಯರು ಅತ್ಯಂತ ಪ್ರಾಮಾಣಿಕರು ಮೀನುಗಾರ ಮಹಿಳೆಯರಿಗೆ ಸಾಲ ಕೊಟ್ಟರೆ ನೂರಕ್ಕೆ ನೂರು ವಸೂಲಾತಿ ಆಗುವಂತಹ ಒಂದು ಸಾಲ ಯಾವುದಿದ್ರೆ ರೀತಿ ಮೀನುಗಾರ ಮಹಿಳೆಯರಿಗೆ ಕೊಟ್ಟಂತಹ ಸಾಲ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ದುಡಿದು ತಿನ್ನುವಂತ ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಒಂದು ಪ್ರವೃತ್ತಿ ಮೀನುಗಾರ ಮಹಿಳೆಯರದಾಗಿದ್ದ ನಾನು ಕೇಳ್ತಾ ಇದ್ದೀನಿ ಎಸ್ ಪಿ ಅವರಿಗೆ ಹೆಚ್ಚಿನಾಂಶ ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಉಡುಪಿ ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ನಾನೇ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದ ಅವರಿಗೆ ಮಲ್ಪೆ ಮೀನುಗಾರಕ ಬಂದರಂದ್ರೆ ಏನು ಮೀನುಗಾರಿಕೆ ಮೀನುಗಾರಿಕೇಂದ್ರ ಏನು ಅಂತ ಗೊತ್ತಿಲ್ಲದಂತ ಉಸ್ತುವಾರಿ ಮಂದಿಗಳು ಬಂದಿರೋದ್ರಿಂದ ಈ ರೀತಿ ಅನಾಹುತ ನಡೆದಿದೆ ಎಲ್ಲ ಬೆಂಗಳೂರಿನಲ್ಲಿ ಕೂತ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗಳಿಗೆ ದಿಗ್ಭ್ರಮೆ ಆಗಲಿಲ್ಲ ಎಸ್ ಪಿ ಹತ್ರ ಕೇಳ್ತಿದ್ದೇನೆ ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ ಎಸ್ ಪಿ ಅವ್ರೆ ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಕಟ್ಟಿ ಹಾಕ್ಲೇಬೇಕು ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು ಮತ್ತೇನ್ ಮಾಡ್ಲಿಕ್ಕಾಗುತ್ತೆ ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ ಕಡ್ಗದಲ್ಲಿ ತಲವಾರಿನಲ್ಲಿ ಹೊಡೆದದ್ದ ಎರಡು ಕೆನ್ನೆಗೆ ಬಾರಿಸಿದ್ರು ಯಾರಿಗೆ ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ ಆ ಮಹಿಳೆಗೆ ಏನಾದರೂ ಆಕ್ಷೇಪ ಉಂಟ ಕೆಟ್ಟದಿಂದವರೆಗೂ ಇಲ್ಲ ನಾನು ನೀನು ಅವರ ಬೀಡ ನೋಡಿದೆ ನನಗೆ ಯಾರ ಮೇಲೂ ದ್ವೇಷ ಇಲ್ಲ ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳಬೇಕಾದ್ರೆ ಈ ಪೊಲೀಸರಿಗೆ ಯಾಕಿತ್ತು ದಾಡಿ ನಿಮಗೆ ಡ್ರಗ್ಸ್ ಅನ್ನ ಕಂಟ್ರೋಲ್ ಆಗೋದಿಲ್ಲ ಈ ಎಸ್ಪಿಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಈ ಎಸ್ಪಿಗೆ ಬಡವರನ್ನ ಜೈಲಿಗೆ ತರುವಂತ ಮಹಿಳೆಯರನ್ನ ಜೈಲಿಗೆ ತರುವಂತ ಒಂದು ದಾರುಣ್ಯವನ್ನ ತೋರಿಸುವಂತ ಎಸ್ಪಿ ಹುಡುಗಿಗೆ ಖಂಡಿತವಾಗಿ ಬೇಡ ಎಂದೆಂದ ಎಸ್ಪಿಯವರನ್ನ ನಾವು ನೋಡಿದ್ದೇವೆ ಅನ್ನಮಾನ ಎಸ್ಪಿಯನ್ನು ನೋಡಿದ್ದೇವೆ ಇವನ್ ಯಾವ್ದಕ್ಕ ಏನಂತಾರೆ ನೀವು ಅರವತ್ತ ಎರಡು ಅಮಾಯಕ ಕಾನ್ಸ್ಟೇಬಲ್ ಅನ್ನ ಸಸ್ಪೆಂಡ್ ಮಾಡಿದ್ದಾನೆ ಮೇಲೆ ಬ್ರಹ್ಮಾಸ್ತ್ರ ಆಡಿಯುವಂತ ಎಸ್ಪಿ ಇವನು ನೋಡಪ್ಪ ಅನ್ನಮಲೆ ಅಂತ ಎಸ್ ಪಿ ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ ದೈವ ದೇವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕಾಂತ ಅಡಿತದೆ ಯಶ್ಪಲ್ ಅವರು ಮೊನ್ನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು ಕೋಲಾನಾಗ ದೈ ನೇಮೋತ್ಸವ ಅನ್ನಾಗ ಅವ್ರಿಗೆ ಕೋರ್ದ ಕಟ್ಟಿ ಒಂದು ಸಂಪ್ರದಾಯ ಬ್ರಿಟಿಷರ್ ಬರ್ತಾರೆ ಎಸ್ ಪಿ ಹೇಳಿದೆ ಅಪ್ಪಿಗೆ ನಾನು ನಿಮ್ಮ ಹತ್ರ ಏನು ಬೇಡಿಕೆ ಇಡೋದಿಲ್ಲ ಕಳ್ಳರನ್ನ ಇಡಿ ಸುಳ್ಳರನ್ನ ಇಡಿ ಯಾರನ್ನು ಇಡಿ ಯಾಕೆ ಕೋಳಿ ಅಂತ ಹಾಕೊಂದು ಅವಕಾಶ ಕೊಡು ಅನ್ನಮಲೆ ಕೂಡ ಕೊಟ್ಟಿದ್ದಾರೆ ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ ಮನುಷ್ಯಕ್ಕೆ ಇಲ್ಲದಂತ ಎಸ್ ಪಿ ನಮಗೆ ಅಗತ್ಯವೇ ಇಲ್ಲ ಈ ಜಿಲ್ಲೆಗೆ ನಿನ್ನ ತ್ಯಾಜ್ಯ ಯಾವುದೇ ಆಗಲಿ ರಾಜ್ಯಕ್ಕೆ ಹೋಗಿ ಬೇರೆ ಕಡೆಗೆ ಹೋಗು ಎಲ್ಲಿಯವರೆಗೆ ಸರ್ಕಾರ ಎಲ್ ಪಿ ಅನ್ನ ಇರ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿಯಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ ಮಹಿಳೆಯರನ್ನ ಮೀನುಗಾರ ಮಹಿಳೆಯರನ್ನ ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತಹ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದ್ದೀರಾ ನೀವು ಇದು ನಿಮ್ಮ ಪೌರುಷವಾ ಇದು ನನ್ನ ಪ್ರಶ್ನೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ ನಾವು ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿ ಭೇಟಿ ಆಗಬೇಕಿದ್ದೆ ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ ಮನೆಯಲ್ಲಿ ಅದು ಮಗವೀರ್ ಇರ್ಲಿ ಬಿಲ್ಲವರು ಇರ್ಲಿ ದಲಿತರು ಇರ್ಲಿ ಬೇರೆ ಬೇರೆ ಜಾತಿ ಧರ್ಮದವ್ರು ಇರಲಿ ಉದ್ಧಾರ ಆದದ್ದು ಯಾರಿಂದ ಇವತ್ತು ದೊಡ್ಡ ದೊಡ್ಡ ಹೇಳಿಕೆ ಕೊಡುವಂತ ದಲಿತ ಮುಖಂಡರು ನಿಮ್ಮ ಕುಟುಂಬದವರು ಉದ್ಧಾರ ಆದದ್ದು ಯಾರಿಂದ ನಿಮ್ಮ ನೆನಕರೆಯವರು ಉತ್ತರ ಯಾರಿಂದ ಈ ಬಂದರ್ನಿಂದ ಯಾವತ್ತಾದ್ರೂ ಜಾತಿ ಭೇದ ಮಾಡಿದಂತ ಬಂದರ ಇದು ಎಟ್ರಾಸಿಟಿ ಕೇಸ್ ಆಗ್ತಿದೆ ಅವ್ರು ಭಗುಪತಿ ಭಟ್ ಹೇಳಿದಾಗೆ ಹೊಡೆದಾಗ ಪಾಪ ಅವ್ರಿಗೆ ಎಸ್ ಸಿ ಮಹಿಳೆ ಅಂತ ಗೊತ್ತೇ ಇರ್ಲಿಕ್ಕಿಲ್ಲ ಅಟ್ರಾಸಿಟಿ ಯಾವಾಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು ಈಗ ಎಸ್ ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ ಇಲ್ದಿದ್ರೆ ಅಟ್ರಾಸಿಟಿ ಆಗಲ್ಲ ತಿಳಿದು ತಿಳಿದು ಹೊಡೆದ್ರೆ ತಿಳಿದು ತಿಳಿದು ಆಕ್ರೋಶ ಮಾಡಿದ್ರೆ ಅತ್ಯಾಚಾರ ಮಾಡಿದ್ರೆ ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ ತಿಳಿಯದೆ ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಳ್ಳತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ನೀನು ಒಣಗಿಸ್ತಾರಲ್ಲ ಆ ಪ್ರದೇಶಕ್ಕೆ ನಾನು ಭೇಟಿ ಕೊಟ್ಟಿದ್ದೆ ಆ ಪಾಪ ಅಲ್ಲಿಯ ಮಹಿಳೆಯರು ಹೇಳಿದ್ರು ನಮ್ಮ ಮೀನನ್ನೆಲ್ಲ ಕತ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಹೈಮಾಸ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ ಅಂದ ತಕ್ಷಣಕ್ಕೆ ಹೈಮಾಸ್ ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ ಕಟ್ಟಲೆ ಕಳ್ಳತನ ಆಗ್ತಾ ಇದೆ ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ ಪೊಲೀಸರು ಸತ್ತಿದ್ದೀರಾ ನೀವು ಮತ್ತೆ ಬಂದ ನಿಮ್ಮ ಹತ್ತಿಗೆ ಬರಲಿಲ್ಲ ಅಲ್ಪೆ ಬಂದು ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಕಳೆದರೆ ಯಾರು ನಿಲ್ಲಿಸಬೇಕಾಗಿತ್ತು ಮಹಿಳೆ ನಿಲ್ಲಿಸುವುದಲ್ಲ ನೀವು ಪೊಲೀಸರು ಶಂಡ್ರು ನಿಲ್ಲಿಸಬೇಕಾಗಿತ್ತು ಯಾಕೆ ನಿಲ್ಲಿಸಲಿಲ್ಲ ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಿನಲ್ಲಿ ಇಡ್ತೀರಾ ಇದು ನಿಮ್ಮ ಪೌರುಷವ ಸುಮ್ಮನೆ ಕೂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತೀರಲ್ಲ ಬಹಳ ದೊಡ್ಡ ಘಟನೆಯಂತೆ ಆ ವೈಭವೀಕರಿಸ್ತಕ್ಕಂಥ ವಾಟ್ಸಪ್ನಲ್ಲಿ ಯಾರ್ಯಾರಿದ್ದಾರೆ ಮತ್ತು ವಿಶೇಷವಾಗಿ ಕೆಲವು ಸಲ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸೋದು ಅವ್ರಿಗೆ ಬೇರೆ ಸುದ್ದಿ ಬರುವ ತನಕ ಸಿಡಿ ಪ್ರಕರಣ ಇನ್ನೊಂದು ಬರುವ ತನಕ ಇದನ್ನೇ ತೋರಿಸ್ತಾ ಇದ್ದಾರೆ ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರು ಮಾಡಬಾರ್ದು ಇದು ನನ್ನ ಮನವಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದರು ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಬಯಸುವುದಿಲ್ಲ ಮೀನುಗಾರ ಸಂಘ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸಕ್ಕೆ ನನ್ನನ್ನು ಕರೆದಾಗ ನಾನು ನಿಮ್ ಜೊತೆಗಿದ್ದೇನೆ ಅಗತ್ಯವಿದ್ದ ಎಸ್ ಎ ಕಚೇರಿ ಎದುರು ಧರಣಿ ಮಾತನ್ನು ಮಾತಾಡತಕ್ಕೇನೆ ಜೈ ಹಿಂದ್